ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯವೆನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವ್ಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಅದೊಂದು ಅಡಿಕೆ ತೋಟ. ಆ ತೋಟದಲ್ಲಿದೆ ವಿಶಾಲವಾದ ಒಂದು ಒಂಟಿ ಮನೆ. ಇಪ್ಪತ್ತು ವರ್ಷಗಳಿಂದ ಆ ಮನೆಯಲ್ಲಿ ಯಾರೂ ವಾಸವಿಲ್ಲ. ಯಾಕೆಂದ್ರೆ ಆ ಮನೆಯಲ್ಲಿ ಇದ್ದಕ್ಕಿದ್ದಂತೆ ವಿಚಿತ್ರಗಳು ನಡೆಯುತ್ತವೆ. ರಾತ್ರಿ ಹೊತ್ತು ಅಲ್ಲಿಗೆ ಹೋದರೆ ಪ್ರಾಣಕ್ಕೆ ಗಂಡಾಂತರ ಬರುವಂತಹ ಘಟನೆಗಳು ನಡೆಯುತ್ತವೆ. ಹಲವಾರು ಜನ ಗಂಡಾಂತರಕ್ಕೆ ಸಿಲುಕಿ ಒದ್ದಾಡಿದ್ದಾರೆ. ಹಾಗಾದ್ರೆ ಆ ಮನೆಯಲ್ಲಿ ಏನಿದೆ?
ಈ ಪ್ರಕೃತಿಯಲ್ಲಿ ನಡೆಯುವ ಎಷ್ಟೋ ಘಟನೆಗಳಿಗೆ ಉತ್ತರವಿಲ್ಲ. ಎಷ್ಟೋ ಸಲ ಆ ಘಟನೆಗಳು ಮಾನವ ಕುಲಕ್ಕೆ ವಿಚಿತ್ರಗಳಾಗಿ, ವಿಸ್ಮಯಗಳಾಗಿ ಗೋಚರಿಸುತ್ತವೆ. ಘಟನೆಗಳ ಆಳ ಹುಡುಕುತ್ತಾ ಹೋದಷ್ಟು ಅವು ಮತ್ತಷ್ಟು ರಹಸ್ಯವಾಗ ತೊಡಗುತ್ತವೆ. ಕೆಲವೊಂದು ಸಾರಿ ಮನುಕುಲಕ್ಕೆ ಭಯಾನಕತೆಯನ್ನ ಸೃಷ್ಟಿ ಮಾಡುತ್ತವೆ. ಇಂದು ನಾವು ಹೇಳ ಹೊರಟಿರುವ ಸಂಗತಿಯೂ ಕೂಡ ಅದೇ. ಅದು ಅಡಿಕೆ ತೋಟದ ಮಧ್ಯದಲ್ಲಿರುವ ಒಂಟಿ ಮನೆಯಲ್ಲಿ ವಿಚಿತ್ರಗಳು, ವಿಸ್ಮಯಗಳು ಉಂಟಾಗುತ್ತಿರುವ ಬಗ್ಗೆ. ಜೊತೆಗೆ ಈ ತೋಟದಲ್ಲಿರುವ ಬಾವಿಯಲ್ಲಿಯೂ ಕೂಡ ವಿಚಿತ್ರಗಳು ಉಂಟಾಗಿ ಆ ಪ್ರದೇಶದ ಜನರಿಗೆ ಭಯಾನಕತೆಯನ್ನ ಮೂಡಿಸುತ್ತಿರುವ ಬಗ್ಗೆ. ಆ ಮನೆಯ ಹೆಸರು ಶಾಕಾಂಬರಿ. ಆ ಮನೆಯಲ್ಲಿದ್ದಾಳಂತೆ ಮೋಹಿನಿ. ರಾತ್ರಿಯ ಹೊತ್ತು ಇಲ್ಲಿಗೆ ಬಂದ ಎಷ್ಟೋ ಜನ ಆ ಮೋಹಿನಿ ವಿಕಾರ ಧ್ವನಿಯಲ್ಲಿ ಕೂಗ್ತಾ ಇರುವುದನ್ನ ಕೇಳಿದ್ದಾರಂತೆ. ಕೆಲವೊಂದು ಸಾರಿ ಬಿಳಿಯ ಸೀರೆಯಲ್ಲಿ ಮನೆಯ ಆಸುಪಾಸಿನಲ್ಲಿ ಗೋಚರಿಸಿದ್ದಾಳಂತೆ. ಅದನ್ನ ಕಂಡು ಸುಮಾರು ಜನ ಹೆದರಿ ಓಡಿ ಬಂದಿದ್ದಾರಂತೆ. ಒಟ್ಟಿನಲ್ಲಿ ಈ ಮನೆಯಲ್ಲಿ ಭಯಂಕರ ಮೋಹಿನಿ ಇದ್ದಾಳೆಂದು ಜನ ಮಾತಾಡ್ತಾರೆ. ಅದರಂತೆ ಕೆಲವರು ತಮಗಾದ ಅನುಭವವನ್ನ ಹೇಳುತ್ತಾರೆ.
ಹಾಂ, ರಾತ್ರಿ ಟೈಮಲ್ಲಿ ನಾನು ತೋಟಕ್ಕೆ ಕೆಲಸಕ್ಕೆ ಅಂತೇಳಿ ಬಂದಿದ್ದೆ, ನೀರು ಕಟ್ಟೋಕ್ಕೆ ಅಂತೇಳಿ. ಯಾರೂ ಬರ್ತಿರಲಿಲ್ಲ, ಜಾಸ್ತಿ ಪೇಮೆಂಟ್ ಕೊಡ್ತೀನಿ ಅಂತೇಳಿ ಕರ್ಸ್ಕೊಂಡ್ರು. ಒಂದು ದಿವಸ ಹಂಗೆ ಬಂದು ಹೋಗುವಾಗ ಹೀಗೆ ಯಾರೋ ಕಿರ್ಚಿದ್ದು ಕಾಣ್ತು ನನಗೆ.
ಎಲ್ಲಿ ಮನೆ ಹತ್ರನಾ?
ಹಾಂ, ಮನೆ ಹತ್ರ. ಮತ್ತು ಅದಕ್ಕೆ ಈಗ ಸಹವಾಸ ಬೇಡ ಅಂತೇಳಿ ಈ ಕಡೆ ಬರೋದನ್ನೇ ಬಿಟ್ಬಿಟ್ಟಿದ್ದೀನಿ ಈಗ.
ಅಷ್ಟೇ ಅಲ್ಲ, ಆ ತೋಟದ ಬಾವಿಯಲ್ಲಿ ಮತ್ತು ಮನೆಯಲ್ಲಿ ಸುಮಾರು ಜನ ಸತ್ತು ಹೋಗಿದ್ದಾರಂತೆ. ಅವರೇ ಅಲ್ಲಿ ಪ್ರೇತಾತ್ಮಗಳಾಗಿ ಅಲೆದಾಡ್ತಾ ಇದ್ದಾರಂತೆ.
ಕೆಳಗಡೆ ಒಂದು ಬಾವಿ ಇತ್ತು, ಬಾವಿ ಹತ್ರ ಬಂದು ಸುಮಾರು ಜನ ಕೊಲೆ ಗಿಲೆಲ್ಲ ಆಗಿತ್ತಂತೆ. ಅದ್ರ ಮೇಲೆ ಮೊನ್ನೆನೂ ಇದಾಗಿದೆ ಅಂತ ಹೇಳ್ತಾರೆ ಅವರು.
ಇವರು ಯುವರಾಜ್, ರೈತರು. ಈ ತೋಟದ ಪಕ್ಕದ ತೋಟದ ಮಾಲೀಕರು. ಇವರಿಗೂ ಕೂಡ ಈ ತೋಟದಲ್ಲಿ ಭಯಾನಕ ಅನುಭವಗಳಾಗಿದ್ದಾವೆ. ಈ ತೋಟದ ಮಾಲೀಕ ಸುಮಾರು ವರ್ಷದಿಂದ ಈ ತೋಟಕ್ಕೆ ಬರಲು ಆಗದೆ ಪಕ್ಕದ ತೋಟದವರಾದ ಇವರಿಗೆ ತಮ್ಮ ತೋಟದ ಜೊತೆ ಈ ತೋಟದ ಉಸ್ತುವಾರಿಯನ್ನ ನೋಡಿಕೊಳ್ಳಲು ವಹಿಸಿಕೊಟ್ಟಿದ್ದ. ಅದರಂತೆ ಇವರು ಆಗಾಗ ಈ ತೋಟಕ್ಕೆ ಬಂದು ಉಸ್ತುವಾರಿ ನೋಡಿಕೊಳ್ತಾ ಇದ್ರು.
ಇಲ್ಲಿ ಪಕ್ಕದಲ್ಲೇ ನಮ್ಮ ತೋಟ ಇದೆ. ಆ ಎಸ್ಟೇಟ್ ಓನರು ನಂಗೆ ಇದು ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಮಂತ್ಲಿ ಇಷ್ಟು ಕೊಡ್ತೀನಿ ಅಂತ ಹೇಳಿದರು. ಆಯಿತು ಅಂತ ಹೇಳಿದ್ದೆ. ನನಗೇನು ಗೊತ್ತು, ಇಲ್ಲಿ ಬಂದು ಸಟ್ಲಾದೆ, ನೋಡ್ಕೊಳ್ತಾ ಇದ್ದೀನಿ.
ಒಂದು ದಿನ ತೋಟವನ್ನ ಕಾಯಲು ಕೂಲಿಯವರು ಬರದಿದ್ದಾಗ ಇವರೇ ರಾತ್ರಿಯ ಹೊತ್ತು ಒಂಟಿಯಾಗಿ ಈ ತೋಟಕ್ಕೆ ಬಂದಿದ್ದಾರಂತೆ. ಆ ದಿನ ಈ ತೋಟದ ಬಾವಿ ಹತ್ತಿರ ಮತ್ತು ಮನೆಯ ಹತ್ತಿರ ಇವರು ಕಂಡರಿಯದ ಒಂದು ಭಯಾನಕತೆ ಇವರಿಗೆ ಎದುರಾಗಿತ್ತಂತೆ. ಆ ರಾತ್ರಿ ತೋಟವನ್ನೆಲ್ಲ ಸುತ್ತುತ್ತಾ ಬಾವಿಯ ಹತ್ತಿರ ಬಂದಿದ್ರಂತೆ. ಆಗ ಬಾವಿಯ ಹತ್ತಿರ ವಿಚಿತ್ರ ಧ್ವನಿಯಲ್ಲಿ ಸದ್ದು ಮಾಡುತ್ತಾ ಅಲ್ಲಿ ಗೋಚರಿಸಿ ಮಾಯವಾಗಿತ್ತಂತೆ. ಇದರಿಂದ ಹೆದರಿದ ಇವರು ಕೂಡಲೇ ಅಲ್ಲಿಂದ ಎದ್ದು ಬಿದ್ದು ಓಡಿ ಮನೆ ಸೇರಿದ್ದಾರಂತೆ.
ಆಮೇಲೆ ಒಂದಿನ ತೋಟಕ್ಕೆ ಹೋದೆ, ಅಲ್ಲಿ ಬಾವಿ ಹತ್ರ ಹೋಗ್ತೀನಿ, ನಾವು ಬೆಳ್ಳಗೂ ಆ ಕಡೆ ಹೋದಂಗೆ ಆಯಿತು ಸರ್.
ಅಷ್ಟೇ ಅಲ್ಲದೆ ಮನೆಯ ಒಳಗೆ ಹೋದಾಗಲೂ ಇವರಿಗೆ ಭಯಾನಕತೆ ಎದುರಾಗಿತ್ತು. ಆ ಶಾಕಾಂಬರಿ ಮನೆಯ ಕಿಟಕಿ ಬಾಗಿಲುಗಳು ಇದ್ದಕ್ಕಿದ್ದಂತೆ ಗಾಳಿ ಬಿಟ್ಟಂತೆ ಅಲುಗಾಡಿದ್ದವಂತೆ. ಮನೆಯ ಅಟ್ಟದ ಮೇಲೆ ಭಯಂಕರ ಸದ್ದು ಕೇಳಿ ಬಂದಿತ್ತಂತೆ. ಮನೆಯಲ್ಲಿ ಯಾರೋ ಓಡಾಡಿದಂತಾಗಿತ್ತಂತೆ. ಅದನ್ನ ಕಂಡು ಹೆದರಿ ಮನೆ ಸೇರಿದ ಇವರಿಗೆ ಜ್ವರ ಆವರಿಸಿದಂತೆ.
ಮತ್ತು ಮನೆ ಹತ್ರ ಹೋಗ್ತೀನಿ, ಅಲ್ಲೆಲ್ಲ ಮೇಲೆ ಮಾಡಿ ಮೇಲೆಲ್ಲ ಸೌಂಡು, ನನಗೆ ಮತ್ತೆ ಬಾಗಿಲೆಲ್ಲ ಹಾಕಿದಂಗೆ ಆಗೋದು, ತೆಗ್ದಂಗೆ ಆಗೋದು, ಮನೆಯೊಳಗೆ ಯಾರೋ ಓಡಾಡಿದಂಗೆ ಆಗೋದು. ಅದ್ರ ಮೇಲೆ ನಾನು ಮನೆಗೆ ಹೋಗಲ್ಲ ಈಗ ಅಲ್ಲಿ ಹೆದರ್ಕೊಂಡು.
ಜೊತೆಗೆ ಈಗಲೂ ಸಹ ತೋಟದಲ್ಲಿ ಇದ್ದಕ್ಕಿದ್ದಂತೆ ತೆಂಗಿನ ಮರದಿಂದ ಕಾಯಿಗಳು ಉದುರುತ್ತವೆಯಂತೆ. ಬಾವಿಯಲ್ಲಿ ಯಾರೋ ಬಿದ್ದಂತೆ ಸದ್ದು ಕೇಳಿಬರುತ್ತಂತೆ. ಈ ಘಟನೆ ನೆನಪಾದಾಗಲೆಲ್ಲ ಇವರು ಹೆದರಿ ಬೀಳುತ್ತಾರೆ. ಈಗ ಆ ಮನೆಯತ್ತ ಹಗಲು ಹೋಗಲು ಹೆದರುತ್ತಾರೆ.
ಆಮೇಲೆ ತೋಟದಲ್ಲೂ ಅಷ್ಟೇ, ಇದಕ್ಕಿದ್ದಂಗೆ ತೆಂಗಿನಕಾಯಿ ಕೆಳಗೆ ಬೀಳುತ್ತೆ. ಆಮೇಲೆ ಬಾವಿಗೆ ಅದೇನೋ ಬಿದ್ದು ಸೌಂಡ್ ಆಗುತ್ತೆ.
ಇಂತಹ ಘಟನೆ ಇಲ್ಲಿಯ ಒಬ್ಬ ಕೂಲಿ ಆಳಿಗೂ ಆಗಿದೆ. ಇವರು ಚಂದ್ರೇಗೌಡ, ರೈತರು. ಕೆಲವು ದಿನಗಳ ಹಿಂದೆ ಇವರು ಈ ತೋಟದ ಕಾವಲುಗಾರರಾಗಿದ್ದರು. ಪ್ರತಿದಿನ ರಾತ್ರಿ ಈ ತೋಟವನ್ನ ಕಾವಲು ಕಾಯ್ತಾ ಇರ್ತಾರೆ.
ಎಸ್ಟೇಟಿಗೆ ಬಂದ ಕೂಡಲೇ ತೋಟ ಕಾವಲಿಗೆ ಬಿಟ್ಟಿದ್ರು ನನ್ನ ರಾತ್ರಿ, ಮೆಣಸು ಅಡಿಕೆ ಕಾವಲಿಗೆ.
ಹಾಗೆ ಒಂದು ದಿನ ರಾತ್ರಿ ಕಾವಲು ಕಾಯಲು ತೋಟಕ್ಕೆ ಬಂದಿದ್ದರಂತೆ. ಅಂತಹ ಸಂದರ್ಭದಲ್ಲಿ ತೋಟವನ್ನೆಲ್ಲ ಸುತ್ತುವರೆದು ನೋಡುತ್ತಾ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇವರು ಆ ತೋಟದ ಬಾವಿಯ ಹತ್ತಿರ ಬಂದಾಗ ಅಲ್ಲಿ ವಿಚಿತ್ರ ಧ್ವನಿಯಲ್ಲಿ ಬಂದಂತ ಕೂಗನ್ನ ಕೇಳಿ ಹೆದರಿ ಬೆಚ್ಚಿ ಬಿದ್ದಿದ್ದಾರಂತೆ. ಹೆದರಿ ಅಲ್ಲಿಂದ ಮನೆಯ ಹತ್ತಿರ ಬಂದಾಗ ಅಲ್ಲಿ ಬಿಳಿಯ ಆಕಾರವನ್ನ ಕಂಡು ಓಡಿ ಬಂದು ಇವರ ಮನೆ ಸೇರಿದ್ದಾರಂತೆ.
ಬಾವಿ ಹತ್ರ ಅದು ಥರನೇ ಸುತ್ತ ಬರೋದು, ಕೂಗು ಒಂಥರ ಬೊಬ್ಬೆ ಹೊಡೆಯೋದು, ಕೂಗಿದಂಗೆ ಥರ ಕೇಳೋದು. ಮತ್ತು ಮನೆಗಂತ ಹೋದ ರಾತ್ರಿ ಮನೇಲಿ ಒಂದು ದೊಡ್ಡ ವೈಟ್ ಥರ ಒಂದು ಹಿಂಗ್ಸ್ ಥರ ಬಂದು ನಾನು ಇದು ಮಾಡ್ದಂಗೆ ಆಯಿತು. ನಾನು ಅಲ್ಲಿಂದ ಮನೆ ಬಿಟ್ಟು ಓಡಿದೆ.
ಆ ಸ್ಥಳ ಭಯಾನಕವಾಗಿದೆ, ಅಲ್ಲಿ ಅಪಾಯವಿದೆ, ಅಲ್ಲಿ ತುಂಬಾ ಜನ ಸತ್ತೋಗಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಅಲ್ಲೊಂದು ಕೊಲೆಯಾಗಿದೆ. ಅವಳೇ ಅಲ್ಲಿ ಪ್ರೇತಾತ್ಮವಾಗಿ ತಿರುಗಾಡ್ತಾ ಇದ್ದಾಳೆ. ಈಗ ಯಾವತ್ತೂ ಆ ಮನೆಯ ಕಡೆಗೆ ಮುಖ ಮಾಡುವುದಿಲ್ಲ ಎಂಬ ಮನೋಭಾವ ಇವರದಾಗಿದೆ.
ಇನ್ನು ಮನೆ ಹತ್ರ ನಾನಂತೂ ಬರಲ್ಲ ಅಲ್ಲಿ.
ಇಂತಹ ಭಯಾನಕ ಶಾಕಾಂಬರಿ ತೋಟದ ಮನೆಯ ಬಗ್ಗೆ ನಮಗೂ ಕೂಡ ಸುದ್ದಿ ಮುಟ್ಟಿತ್ತು. ನಮ್ಮಲ್ಲೂ ಆ ತೋಟದ ರಹಸ್ಯ ಏನಿರಬಹುದೆಂದು ಪ್ರಶ್ನೆ ಕಾಡಿತ್ತು. ಆ ರಹಸ್ಯವನ್ನ ಭೇದಿಸುವ ಕುತೂಹಲ ಹೆಚ್ಚಿತ್ತು. ಕೂಡಲೇ ಮಲೆನಾಡಿನ ಮಧ್ಯದಲ್ಲಿರುವ ಆ ತೋಟವನ್ನ ಹುಡುಕುತ್ತಾ ಹೊರಟಿದ್ದೆವು.
ಮಲೆನಾಡಿನ ಆ ಭಯಾನಕ ತೋಟದ ರಹಸ್ಯವನ್ನ ಬಯಲು ಮಾಡಲು ಹೊರಟ ನಮ್ಮ ತಂಡ ಆ ಸ್ಥಳವನ್ನ ತಲುಪುತ್ತಾ ಆ ತೋಟವನ್ನ ಪ್ರವೇಶಿಸುತ್ತಾ ಈ ಕುತೂಹಲಕಾರಿ ಸಂಗತಿಯನ್ನ ನೋಡೋಣ ಒಂದು ಬ್ರೇಕ್ನ ನಂತರ. ಆ ಭಯಾನಕ ತೋಟವಿರುವ ಊರನ್ನು ತಲುಪಿದಾಗ ರಾತ್ರಿಯಾಗಿತ್ತು. ಅಲ್ಲಿ ನಮ್ಮ ತಂಡವನ್ನ ಸ್ವಾಗತಿಸಿದ್ದು ನಮ್ಮನ್ನು ಅಲ್ಲಿಗೆ ಬರ ಹೇಳಿದ್ದ ಒಬ್ಬ ಅಂಕಲ್. ಆತ ನಮಗೆ ತೋಟ ಮತ್ತು ಆ ಭಯಾನಕ ಮನೆಯನ್ನ ತೋರಿಸಲು ಕರೆದೊಯ್ಯತೊಡಗಿದ. ಮುಂದೇನಾಗುತ್ತೆ ಅನ್ನೋದನ್ನ ಬನ್ನಿ ನೋಡೋಣ.
ಮಲೆನಾಡಿನ ತುಂಬು ಹಸಿರು ವನಸಿರಿಯ ಆಹ್ಲಾದತೆಯನ್ನ ಸವಿಯುತ್ತಾ ನಮ್ಮ ತಂಡ ಹೊರಟಿತ್ತು ಆ ಸ್ಥಳಕ್ಕೆ. ನಮ್ಮ ಗಾಡಿ ಆ ತೋಟದ ಸ್ಥಳವನ್ನ ತಲುಪಿದಾಗ ರಾತ್ರಿಯಾಗಿತ್ತು. ಅಲ್ಲಿ ನಮ್ಮನ್ನ ಒಬ್ಬ ವ್ಯಕ್ತಿ ಸ್ವಾಗತಿಸಿದ್ದ. ಆತನಿಗೆ ನಮ್ಮನ್ನ ಆ ತೋಟಕ್ಕೆ ಕರೆದೊಯ್ಯಲು ಇಷ್ಟವಿರಲಿಲ್ಲ. ಆದರೆ ನಮ್ಮ ಒತ್ತಾಯಕ್ಕೆ ಮಣಿದು ಆತ ತೋಟ ತೋರಿಸಲು ಮುಂದಾಗಿದ್ದ.
ನೋಡಿ, ನಾನಂತೂ ಮನೆ ಒಳಗೆ ಬರಲ್ಲ.
ನೀವೇನು ಭಯ ಬೀಳ್ಬೇಡಿ, ಅವರು ಪ್ರಜಾ ಟಿವಿನವರು ಟೀಮು ಎಂತೆಂತ ಕಾರ್ಯಕ್ರಮ ಮಾಡಿದ್ದಾರೆ, ನೀವು ಧೈರ್ಯವಾಗಿ ಬನ್ನಿ.
ಆ ಊರಿನಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದ ಆ ತೋಟವನ್ನ ತೋರಿಸಲು ಹೋಗಬೇಕಾಗಿದ್ದರಿಂದ ಅಲ್ಲಿಂದ ಕಾರು ಹತ್ತಿ ಮುನ್ನಡೆದೆವು.
ಹತ್ಕೊಂಡು ಎಲ್ಲಾರು ಹಂಗೆ ಪಾಸಿಂಗ್ ಹೋಗಿ.
ಮೇಲೆ ಬಣ್ಣ ಬಯಲಾಯ್ತು ಕುಡಿಯೋದು.
ಅಲ್ಲಿಂದ ಸ್ವಲ್ಪ ದಾರಿ ಕ್ರಮಿಸಿದ ಮೇಲೆ ನಮಗೆ ಆ ತೋಟ ಸಿಕ್ಕಿತ್ತು. ಮುಂದೆ ದಾರಿ ಕಾಣಲಿಲ್ಲ. ಅಲ್ಲಿಂದ ಕಾರಿಳಿದಾಗ ಮುಂದೆ ನಮಗೆ ಒಂದು ಗೇಟ್ ಕಂಡಿತ್ತು. ಅದುವೇ ಆ ಭಯಾನಕ ಅಡಿಕೆ ತೋಟ ಪ್ರವೇಶಿಸುವ ಗೇಟ್ ಆಗಿತ್ತು. ನಾವು ಗೇಟ್ ದಾಟಿ ತೋಟದ ಒಳಗೆ ಪ್ರವೇಶಿಸಿದ್ದೆವು. ಆ ವ್ಯಕ್ತಿ ನಮ್ಮನ್ನ ತೋಟದ ಅಡಿಕೆ ಮರಗಳ ಮಧ್ಯೆ ಕರೆದೊಯ್ಯತೊಡಗಿದ್ದ. ಎಲ್ಲರ ಮುಖಗಳಲ್ಲೂ ಒಂಥರ ಆತಂಕ, ಅದರ ಜೊತೆಗೆ ಆ ತೋಟದ ಶಾಕಾಂಬರಿ ಮನೆಯಲ್ಲಿ ಏನಿರಬಹುದು ಎಂಬ ಕುತೂಹಲ. ಎಲ್ಲರೂ ಆ ಕುತೂಹಲದಲ್ಲಿಯೇ ಹೆಜ್ಜೆ ಹಾಕಿದ್ದೆವು. ಜೊತೆಗಿದ್ದ ವ್ಯಕ್ತಿ ನಮಗೆ ಅಲ್ಲಿ ತನಗಾದ ಭಯಾನಕ ಅನುಭವಗಳನ್ನ ಹೇಳುತ್ತಾ ಹೆಜ್ಜೆ ಹಾಕತೊಡಗಿದ. ಹಾಗೆ ಅಲ್ಲಿಂದ ನಾವು ಸ್ವಲ್ಪ ದೂರ ಮುಂದೆ ಕ್ರಮಿಸಿದ್ದೆವು. ಸುತ್ತಲಿನ ಅಡಿಕೆ ಮರಗಳು ಆಕಾಶದೆತ್ತರಕ್ಕೆ ನಿಂತ ಭೂತಗಳಂತೆ ಗೋಚರಿಸ್ತಾ ಇದ್ವು. ಎದುರುಗಡೆ ದಾರಿಯಲ್ಲಿ ಕಾಡಿನಂತೆ ಬೆಳೆದ ಹುಲ್ಲು, ಮುಳ್ಳು, ಗಿಡಗಂಟಿಗಳು ಭಯಂಕರವಾಗಿ ಕಾಣ್ತಾ ಇದ್ವು. ಅದರ ಮಧ್ಯದಲ್ಲಿ ಹೆಜ್ಜೆ ಹಾಕುತ್ತಾ ಹೊರಟಿದ್ದಾಗ ವಿಷಜಂತುಗಳ ಭಯ ಶುರುವಾಗಿತ್ತು. ಭಯದಲ್ಲಿಯೇ ಹೆಜ್ಜೆಗಳು ಉರುಳ್ತಾ ಇದ್ವು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದಿದ್ದೆವು. ಅಲ್ಲಿ ನಾವು ಬೆಚ್ಚಿ ಬೀಳುವಂತಹ ಒಂದು ಘಟನೆ ಎದುರಾಗಿತ್ತು. ಅದು ಅಲ್ಲಿ ನಾವು ಹೊರಟಿದ್ದ ದಾರಿಯ ಪಕ್ಕದ ಒಂದು ಪೊದೆಯಲ್ಲಿ ಬಿಳಿಯ ಬಣ್ಣದ ಒಂದು ಆಕಾರ ಗೋಚರಿಸಿತ್ತು.
ಯುವರಾಜ್, ಯುವರಾಜ್
ಎಲ್ಲರೂ ಹೆದರಿದ್ದೆವು. ಜೊತೆಗಿದ್ದ ವ್ಯಕ್ತಿ ನಿಜಕ್ಕೂ ಅದು ಮೋಹಿನಿಯೇ. ಹಿಂದೆ ಒಂದು ಸಾರಿ ಬಂದಾಗ ಅದು ತನಗೆ ಗೋಚರಿಸಿತ್ತು, ಈಗ ಮತ್ತೆ ಗೋಚರಿಸ್ತಾ ಇದೆ. ನಾನು ಮುಂದಕ್ಕೆ ಹೋಗಲಾರೆ, ಬೇಗ ಇಲ್ಲಿಂದ ವಾಪಸ್ಸು ಹೋಗೋಣ ಬನ್ನಿ ಎಂದು ಓಡತೊಡಗಿದ.
ಅದೆಂತ ಸರ್ ಅದು ಬೆಳ್ಳಗಿದೆಯಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ದೆವ್ವನೇ ಸರ್.
ಎಲ್ಲಿ
ನೀವು ಇಲ್ಲ ಸರ್, ಅಯ್ಯೋ ನಾನಂತೂ ಬರಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ದೆವ್ವ ಸರ್ ಅದು.
ಎಲ್ಲಿ? Yuvraj sir, Yuvraj sir, Yuvraj sir.
ನಾವು ಅದು ದೆವ್ವವಲ್ಲ, ಅದೇನಿದೆ ನೋಡ್ತೀವಿ, ನೀವು ಹೆದರಬೇಡಿ ಎಂದು ಹೇಳಿದ್ರು.
ಅಯ್ಯೋ, ಇದೇ ಆಯ್ತು ಸರ್. ಅಯ್ಯೋ ಬನ್ನಿ ಸರ್.
ಆತ ಅಲ್ಲಿಂದ ಹಿಂದಕ್ಕೆ ಹೋಗಿದ್ದ.
ಅಯ್ಯೋ, ಇದೇ ಆಯ್ತು ಸರ್.
ಹರೀಶ್,
ಅಯ್ಯೋ ಬನ್ನಿ ಸರ್. ನಾವು ನೋಡಿ ಅವರು ನೋಡೋಣ ನಡೀರಿ ಸರ್.
ಹತ್ರ ನೋಡೋಣ.
ಆ ಬಿಳಿಯ ಬಣ್ಣದ ಆಕಾರ ಅಲ್ಲಿಯೇ ಗೋಚರಿಸ್ತಾ ಇತ್ತು. ನಮಗೆ ಅದರ ಬಗ್ಗೆ ವಿಪರೀತ ಕುತೂಹಲ ಮೂಡಿತ್ತು. ಅದು ಏನಿದೆ ನೋಡಲೇಬೇಕೆಂದು ಕುತೂಹಲ ಕಾಡಿತ್ತು. ಅದರ ಜೊತೆಗೆ ಸ್ವಲ್ಪ ಭಯವೂ ಇತ್ತು. ನಿಧಾನಕ್ಕೆ ಅದರ ಹತ್ತಿರ ಹೋದ್ವು. ಅದು ಅಲ್ಲೇ ಗೋಚರಿಸ್ತಾ ಇತ್ತು.
ಆಗ ಆಕಾರ ನಮ್ಮ ಕೈಗೆ ಸಿಕ್ಕಿತ್ತು. ಅದನ್ನು ಹಿಡಿದಾಗ ನಮ್ಮ ಮುಖದಲ್ಲಿ ನಗು ಜಾಲಾಡಿತ್ತು. ಯಾಕಂದ್ರೆ ಅದೊಂದು ಹರಿದಿರುವ ಬಿಳಿಯ ಗೋಣಿಚೀಲ. ತೋಟಕ್ಕೆ ಬಂದವರ್ಯಾರೋ ಅದು ಹರಿದಿದ್ದರಿಂದ ಅದನ್ನ ಆ ಪೊದೆಯೊಳಗೆ ಬಿಸಾಕಿ ಹೋಗಿದ್ರು. ನಾವು ಅದನ್ನ ಎತ್ತುಕೊಂಡು ಹೆದರಿ ಕುಳಿತಿದ್ದ ನಮ್ಮ ಜೊತೆಗಿದ್ದ ಸ್ಥಳೀಯನ ಹತ್ತಿರ ಬಂದಿದ್ದೆವು.
ಏನಾನೋ ಮಾಡಕ್ ಹೋಗಿ ಏನೋ ಆಗೋದು. ಸ್ವಾಮಿಗಳೇ, ಯುವರಾಜ್ ಸ್ವಾಮಿಗಳೇ, ತಗೊಳ್ಳಿ ನಿಮ್ ದೆವ್ವವ. ಗೋಣಿ ಚೀಲ ಅಂತ ನೀವು
ಆ ವ್ಯಕ್ತಿಯ ಮುಂದೆ ಆ ಗೋಣಿ ಚೀಲವನ್ನ ಬಿಸಾಕಿದಾಗ ಆತ ತಬ್ಬಿಬ್ಬಾಗಿದ್ದ. ನಾವು ಅವನ ಮೂಢನಂಬಿಕೆಯ ಬಗ್ಗೆ ಗೊಣಗಿದ್ದೆವು.
ಅಲ್ಲ ಸರ್, ಡೈರೆಕ್ಟ್
ಆತ ಸ್ವಲ್ಪ ಧೈರ್ಯಗೊಂಡು ಮತ್ತೆ ನಮ್ಮನ್ನ ಆ ಮನೆ ತೋರಿಸಲು ಕರೆದೊಯ್ಯತೊಡಗಿದ. ನಮ್ಮಲ್ಲಿ ಮತ್ತಷ್ಟು ಕುತೂಹಲ ಹೆಚ್ಚಾಗಿತ್ತು. ನಮಗೆ ಆದಷ್ಟು ಬೇಗ ಆ ಮನೆ ತಲುಪುವ ಆತುರ ಹೆಚ್ಚಿ ಜೋರಾಗಿ ಹೆಜ್ಜೆ ಹಾಕತೊಡಗಿದ್ದೆವು. ಆದರೆ ಜೊತೆಗಿನ ವ್ಯಕ್ತಿ, ನಾನು ನಿಮ್ಮನ್ನ ಮನೆಯವರೆಗೆ ಕರೆದೊಯ್ಯುತ್ತೇನೆ, ಆದರೆ ಮನೆಯ ಒಳಗಡೆ ಬರುವುದಿಲ್ಲ ಎಂದು ಆಗಾಗ ಹೇಳುತ್ತಲೇ ಇದ್ದ. ನಾವು ಅವನ ಮಾತಿಗೆ ಹೋಂಕರಿಸಿ ಹಾಗೆ ಮುನ್ನಡೆದೆವು.
ಏನು ವಿಶೇಷ ಯುವರಾಜ್ ಅವರೇ? ಅದು ಈ
ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ಅಲ್ಲಿ ನಮಗೆ ಆ ತೋಟದ ಇನ್ನೊಂದು ಭಯಾನಕ ಸ್ಥಳ ಎದುರಾಗಿತ್ತು. ಅದು ಅನೇಕ ಜನರನ್ನ ಬಲಿ ತೆಗೆದುಕೊಂಡ ಬಾವಿಯ ಸ್ಥಳ. ಅಷ್ಟರಲ್ಲಿ ಆ ಬಾವಿಯ ಕಡೆಯಿಂದ ಅಲ್ಲಿ ನಾವೆಲ್ಲರೂ ಬೆಚ್ಚಿ ಬೀಳುವಂತ ಒಂದು ಸಂಗತಿ ಎದುರಾಗಿತ್ತು. ಅದು ಯಾರೋ ಓಡಿ ಬಂದು ಆ ಬಾವಿಯಲ್ಲಿ ಹಾರಿದಂತೆ ಜೋರಾದ ಶಬ್ದ ಬಂದದ್ದು.
ನೋಡಿ ನೋಡಿ, ಸೌಂಡು ಸೌಂಡು ಎಂತದ್ದು ಸೌಂಡ್ ಹಂಗೆ ಇವ್ರೆ ನೋಡಿ ನೋಡಿ.
ಯುವರಾಜರೇ, ಯುವರಾಜರೇ, ಯುವರಾಜ್.
ಜೊತೆಗಿನ ವ್ಯಕ್ತಿ ನಿಜಕ್ಕೂ ಅಲ್ಲಿ ಸತ್ತಿರುವ ಆತ್ಮಗಳೇ ದೆವ್ವವಾಗಿ ಆ ಬಾವಿಯಲ್ಲಿ ಹಾರಿದ್ದು, ನಾನು ಇಲ್ಲಿ ನಿಲ್ಲಲಾರೆ ಎಂದು ಹೆಜ್ಜೆ ಕಿತ್ತಿದ್ದ.
ಹಾಂ, ಅಲ್ಲಿಂದ
ನಮ್ಮ ಇಡೀ ತಂಡಕ್ಕೆ ತಳಮಳ ಶುರುವಾಗಿತ್ತು.
ಆ ಬಾವಿಗೆ ಯಾರೋ ಹಾರಿದ ಶಬ್ದ ಬಂದಿದ್ದರಿಂದ ಸ್ಥಳೀಯ ಅಲ್ಲಿಂದ ಓಡಿದ್ದರಿಂದ ನಮ್ಮ ತಂಡಕ್ಕೆ ಆತಂಕ ಶುರುವಾಗಿತ್ತು. ಹಾಗಾದ್ರೆ ನಮ್ಮ ತಂಡ ಮುಂದೇನ್ ಮಾಡುತ್ತೆ? ಆ ಮನೆ ತಲುಪುತ್ತಾ? ಆ ಬಾವಿಯಲ್ಲಿ ಬಿದ್ದದ್ದಾದ್ರೂ ಏನು ನೋಡೋಣ ಒಂದು ಬ್ರೇಕ್ನ ನಂತರ. ಬಾವಿಯ ಕಡೆಯಿಂದ ಕೇಳಿಬಂದ ಶಬ್ದಕ್ಕೆ ಇಡೀ ತಂಡದಲ್ಲಿ ಆತಂಕ ಶುರುವಾಗಿತ್ತು. ಆದರೂ ಮತ್ತೆ ಹೆದರಿ ಓಡಿದ್ದ ಸ್ಥಳೀಯನನ್ನ ಸಂಪರ್ಕಿಸಿ ಆತನಿಗೆ ಧೈರ್ಯ ಹೇಳಿತ್ತು ನಮ್ಮ ತಂಡ. ನಂತರ ಸ್ವಲ್ಪ ಚೇತರಿಸಿಕೊಂಡು ಮತ್ತೆ ನಮ್ಮನ್ನ ಆ ಮನೆಯತ್ತ ಕರೆದೊಯ್ಯತೊಡಗಿದ.
ಬಾವಿಯ ಹತ್ತಿರ ಬಂದ ಭಯಾನಕ ಶಬ್ದದಿಂದ ಹೆದರಿದ ಆ ವ್ಯಕ್ತಿ ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ನಿಂತಿದ್ದ. ನಾವು ಧೈರ್ಯ ಹೇಳಬೇಕೆಂದು ಅವನ ಹತ್ತಿರ ಹೋಗಿದ್ದೆವು. ಆದರೆ ಆತ ತುಂಬಾ ಹೆದರಿದ್ದ. ನಾನು ನಿಮಗೆ ಮೊದಲೇ ಹೇಳಿದ್ದೆ ಅಲ್ಲಿ ದೆವ್ವವಿದೆ ಅಂತ. ನನ್ನ ಮಾತು ಕೇಳದೆ ಇಲ್ಲಿ ಕರೆದುಕೊಂಡು ಬಂದ್ರಿ, ಮುಂದೆ ಏನು ಅಪಾಯ ಕಾದಿದ್ಯೋ ಏನೋ, ನಾನು ಮುಂದೆ ಬರೋದಿಲ್ಲ ಅಂತ ಖ್ಯಾತೆ ತೆಗೆದ.
ಬೇಡ ಸರ್, ನಿಮ್ ಕೈ ಮುಗಿತೀನಿ, ಬೇಡ, ಮನೆಗೆ ಹೋಗೋದೇ ಬೇಡ ನೀವು.
ಅಲ್ಲಲ್ಲ,
ಹೌದು, ನನಗಂತೂ ಧೈರ್ಯ ಅಂತೂ ಬರೋದಿಲ್ಲ. ಬೇಡ ಈಗ.
ಕುತ್ಕೊಳ್ಳಿ, ಕುತ್ಕೊಳ್ಳಿ ನೀವು, ಕುತ್ಕೊಳ್ಳಿ ನೀವು.
ಇಲ್ಲ ಸರ್, ನೀರೆಲ್ಲ
ಈಗ ಮನೆ ನೀವು ತೋರಿಸಿ.
ಆಯ್ತು.
ನಾವು ಅವನಿಗೆ ಮತ್ತೆ ಧೈರ್ಯ ಹೇಳಿದ್ದೆವು. ಆದರೂ ಆತ ನನ್ನಿಂದ ಮುಂದೆ ಬರಲು ಆಗುವುದೇ ಇಲ್ಲ ಎನ್ನತೊಡಗಿದ. ಇಡೀ ನಮ್ಮ ತಂಡ ಅವನಿಗೆ ಧೈರ್ಯ ಹೇಳಿ ಮನೆ ತೋರಿಸಿ ಎಂದು ದುಂಬಾಲು ಬಿದ್ದಿತ್ತು. ಆಗ ಸ್ವಲ್ಪ ಧೈರ್ಯಗೊಂಡ ಆತ ನಮ್ಮ ಒತ್ತಾಯಕ್ಕೆ ಮಣಿದು ನಮ್ಮನ್ನ ಮತ್ತೆ ಮನೆಯ ಹತ್ತಿರ ಕರೆದೊಯ್ಯತೊಡಗಿದ.
ಅರ್ಧ ಗಂಟೆ.
ಅಲ್ಲಿಂದ ಮತ್ತೆ ಆ ತೋಟದ ದಾರಿಯಲ್ಲಿ ಹೆಜ್ಜೆ ಹಾಕಿದ್ದೆವು. ಮತ್ತೆ ಸ್ವಲ್ಪ ಮುಂದೆ ಬಂದಿದ್ದೆವು. ಅಷ್ಟರಲ್ಲಿ ಎಲ್ಲರೂ ನಡೆದು ನಡೆದು ಸುಸ್ತಾಗಿದ್ದೆವು. ಎಲ್ಲರ ಹೆಜ್ಜೆಗಳು ಭಾರವಾಗಿದ್ವು. ಸ್ಥಳೀಯನಿಗೆ ಇನ್ನೂ ಎಷ್ಟು ದೂರ ಎಂದು ಗೊಣಗುವಷ್ಟರಲ್ಲಿ ಆ ಮನೆ ಸಮೀಪಿಸಿತ್ತು. ಸ್ಥಳೀಯ ನಮಗೆ ದೂರದಿಂದಲೇ ಮನೆಯನ್ನ ತೋರಿಸಿ, ಸರಿ ನೀವು ಮನೆಯ ಒಳಗೆ ಹೋಗಿ, ನಾನು ಮಾತ್ರ ಒಳಗಡೆ ಬರುವುದಿಲ್ಲ, ನನಗೆ ಇಲ್ಲಿ ಒಬ್ಬನೇ ಇರುವುದಕ್ಕೆ ತೊಂದರೆಯಾಗತ್ತೆ, ಅದಕ್ಕಾಗಿ ನಿಮ್ಮ ತಂಡದ ಒಬ್ಬರು ನನ್ನ ಜೊತೆ ಇರಿ ಎಂದು ಬೇಡಿದ. ಆಗ ನಾವು ನಮ್ಮ ತಂಡದ ಒಬ್ಬ ವ್ಯಕ್ತಿಯನ್ನ ಅವರ ಜೊತೆ ಬಿಟ್ಟು ನಾವು ಮನೆಯ ಕಡೆಗೆ ಬಂದಿದ್ದೆವು. ಅಷ್ಟರಲ್ಲಿ ನಮ್ಮಲ್ಲಿ ಮೆಲ್ಲಗೆ ಸ್ವಲ್ಪ ಭಯ ಶುರುವಾಗಿತ್ತು. ಆದರೂ ಮನೆಯ ಒಳಗೆ ಏನಿದೆ ನೋಡಲೇಬೇಕು, ಆ ರಹಸ್ಯವನ್ನ ಭೇದಿಸಲೇಬೇಕೆಂದು ಮನೆಯ ಮುಂದೆ ಬಂದಿದ್ದೆವು.
ಆಗ ಮನೆಯ ಪಕ್ಕದಲ್ಲಿ ಒಂದು ಬಾವಿ ಕಂಡಿತ್ತು. ಅದೆಲ್ಲವನ್ನ ವೀಕ್ಷಿಸಿದಾಗ ಅಲ್ಲಿ ಸದ್ಯದಲ್ಲಿ ಯಾರೂ ವಾಸವಿಲ್ಲದಂತೆ ಗೋಚರಿಸ್ತಾ ಇತ್ತು. ಹಾಗೆ ಅಲ್ಲಿಂದ ಶಾಕಾಂಬರಿ ನಿಲಯದ ಮುಂದೆ ಬಂದಾಗ ಆ ಶಾಕಾಂಬರಿ ನಿಲಯದ ಬೋರ್ಡ್ ಕಂಡಿತ್ತು. ಮನೆಗೆ ಚಿಲಕ ಹಾಕಿತ್ತು. ಬಾಗಿಲು ತೆಗೆದು ಒಳಗೆ ಹೋಗಲು ಸ್ವಲ್ಪ ಭಯವಾಗಿತ್ತು. ಆದರೂ ಗಟ್ಟಿ ಧೈರ್ಯ ಮಾಡಿ ಬಾಗಿಲು ತೆಗೆದು ಒಳಗೆ ಪ್ರವೇಶಿಸಿದ್ದೆವು. ಹಾಗೆ ಇಡೀ ಮನೆಯನ್ನ ಸೂಕ್ಷ್ಮವಾಗಿ ನೋಡಲು ಮುಂದಾದೆವು. ಮೊದಲಿಗೆ ಒಂದು ವಿಶಾಲವಾದ ವರಾಂಡ ಸಿಕ್ಕಿತ್ತು. ಅದನ್ನು ನೋಡಿ ದಾಟಿಕೊಂಡು ನಿಧಾನಕ್ಕೆ ಒಳಗಡೆಯ ಇನ್ನೊಂದು ಕೋಣೆಗೆ ಪ್ರವೇಶವನ್ನ ಮಾಡಿದೆವು. ಅಲ್ಲಿ ಮತ್ತೊಂದು ವಿಶಾಲವಾದ ಕೋಣೆ ಇತ್ತು. ಅದನ್ನ ಗಮನಿಸಿದಾಗ ಅಲ್ಲಿ ಮೊದಲು ಯಾರೋ ವಾಸಿಸ್ತಾ ಇದ್ದ ಕುರುಹುಗಳು ಸಿಕ್ಕಿದ್ವು. ಆ ಕೋಣೆಯನ್ನು ನೋಡಿ ಅಲ್ಲಿಂದ ಪಕ್ಕದ ಕೋಣೆಗೆ ಹೋಗಿದ್ದೆವು. ಅಲ್ಲಿದ್ದ ಒಂದು ಚಿಕ್ಕ ಕೋಣೆಯನ್ನ ಪ್ರವೇಶ ಮಾಡಿದ್ದೆವು. ಅಲ್ಲಿ ನಮಗೆ ಒಂದು ದೇವರ ಕೋಣೆ ಸಿಕ್ಕಿತ್ತು. ಆದರೆ ಅಲ್ಲಿ ದೇವರ ಮೂರ್ತಿಯನ್ನ ಯಾರೋ ಕದ್ದುಕೊಂಡು ಹೋದಂತೆ ಗೋಚರಿಸಿತ್ತು. ಅಲ್ಲಿ ಪೂಜೆಗೊಂಡು ಸುಮಾರು ವರ್ಷಗಳೇ ಕಳೆದಂತೆ ಗೋಚರಿಸಿತ್ತು. ಅದನ್ನು ನೋಡಿ ಅಲ್ಲಿಂದ ಹೊರಗೆ ಬಂದಿದ್ದೆವು. ಆಗ ನಮಗೆ ಗೋಚರಿಸಿತ್ತು ಇನ್ನೊಂದು ಕೋಣೆ. ಅದರ ಬಾಗಿಲನ್ನ ತೆಗೆದು ನೋಡಿದಾಗ ನಮಗೆ ಒಂದು ಅಚ್ಚರಿ ಕಾದಿತ್ತು. ಯಾಕಂದ್ರೆ ಆ ಕೋಣೆಯಲ್ಲಿ ಒಣಗಿದ ತೆಂಗಿನಕಾಯಿಯ ರಾಶಿ ಇತ್ತು. ಇದನ್ನು ನೋಡಿದಾಗ ಅಲ್ಲಿ ಯಾರೋ ತೆಂಗಿನಕಾಯಿಗಳನ್ನ ತಂದು ಹಾಕಿ ಮಾರಾಟ ಮಾಡ್ತಾ ಇರುವ ಬಗ್ಗೆ ಅನುಮಾನ ಬಂದಿತ್ತು. ಹಾಗೆ ಅದರ ಪಕ್ಕದ ಕೋಣೆಯ ಬಾಗಿಲು ತೆಗೆದು ನೋಡಿದೆವು. ಅಲ್ಲೆಲ್ಲ ಇಲಿ ಹೆಗ್ಗಣಗಳದ್ದೇ ರಾಜ್ಯಭಾರವಾಗಿ ಆ ಕೋಣೆ ಹಾಳಾಗಿತ್ತು. ಹಾಗೆ ಇಡೀ ಮನೆಯನ್ನೆಲ್ಲ ಇಂಚಿಂಚು ನೋಡಿ ಅಲ್ಲಿಂದ ಮತ್ತೆ ವರಾಂಡಕ್ಕೆ ಬಂದಿದ್ದೆವು. ಆ ಮನೆಯಲ್ಲಿ ನಮಗೆ ಭಯಾನಕವಾದ ಯಾವ ಸಂಗತಿಯೂ ಎದುರಾಗದ್ದರ ಬಗ್ಗೆ ಮಾತನಾಡುತ್ತಾ ಕುಳಿತಿದ್ದೆವು. ಆಗ ಇದ್ದಕ್ಕಿದ್ದಂತೆ ನಾವು ಬೆಚ್ಚಿ ಬೀಳುವಂತಹ ಒಂದು ಅಚ್ಚರಿ ಎದುರಾಗಿತ್ತು. ಅದು ನಾವು ಕುಳಿತಿದ್ದ ಕೋಣೆಯ ಅಟ್ಟದ ಮೇಲೆ ಇದ್ದಕ್ಕಿದ್ದಂತೆ ಕೇಳಿಬಂದ ಸದ್ದು.
ಇಲ್ಲ ಸರ್, ಮ್ಯಾಗ ಸರ್.
ನಾವು ಹೌಹಾರಿದ್ದೆವು. ಏನಿದು ಇದ್ದಕ್ಕಿದ್ದಂತೆ ಈ ಸದ್ದು ನಮ್ಮನ್ನ ಭಯ ಬೀಳಿಸಿತ್ತು. ಸ್ವಲ್ಪ ಹೊತ್ತಿನ ನಂತರ ಆ ಸದ್ದು ನಿಂತಿತು. ನಮಗೆ ಮತ್ತೆ ಧೈರ್ಯ ಬಂದಿತು.
ಆ ಅಟ್ಟದ ಮೇಲೆ ಏನಿದೆ ಎಂದು ನೋಡಲೇಬೇಕೆಂದು ಅಟ್ಟ ಹತ್ತಿ ಮೇಲೆ ಹೋಗಿ ನೋಡಿದೆವು. ಆಗ ನಮ್ಮ ಕಣ್ಣ ಮುಂದೆ ಗೋಚರಿಸಿದ್ದು ಒಣ ತೆಂಗಿನಕಾಯಿಗಳು. ಇದ್ದಕ್ಕಿದ್ದಂತೆ ಆ ಅಟ್ಟದ ಮೇಲೆ ಸದ್ದು ಹೇಗೆ ಬಂತು, ಅಲ್ಲಿ ತೆಂಗಿನಕಾಯಿಯನ್ನ ಹಾಕಿದವರು ಯಾರು ಎಂಬ ಪ್ರಶ್ನೆ ಕಾಡಿತ್ತು. ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮನ್ನ ಹೆದರಿಸಲು ಅಲ್ಯಾರೋ ತಂತ್ರ ರೂಪಿಸಿದ್ದಾರೆ ಎಂಬ ಅನುಮಾನ ಮೂಡಿತ್ತು. ಅವರೇ ಆ ತೆಂಗಿನಕಾಯಿಗಳನ್ನ ಮನೆಯ ಹಂಚು ತೆಗೆದು ಒಳಗೆ ಹಾಕಿರಬಹುದು ಎಂದು ಅನುಮಾನ ಮೂಡಿತ್ತು. ಅನುಮಾನದಲ್ಲಿಯೇ ಕೆಳಗೆ ಇಳಿದೆವು. ಅಷ್ಟರಲ್ಲಿ ಮನೆಯ ಹೊರಗಡೆ ಯಾರೋ ಓಡಾಡಿದ ಶಬ್ದವಾಯಿತು. ಕೂಡಲೇ ಓಡಿ ಬಂದು ನಾವು ಹೊರಗಡೆ ನೋಡಿದೆವು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ನಮಗೆ ಅನುಮಾನ ಜಾಸ್ತಿಯಾಗಿತ್ತು. ಅಲ್ಲಿ ನಮ್ಮನ್ನ ಹೆದರಿಸಲು ಯಾರೋ ಪ್ರಯತ್ನಗಳನ್ನ ಮಾಡ್ತಾ ಇರುವುದು ಖಾತ್ರಿಯಾಗಿತ್ತು. ಇಡೀ ರಾತ್ರಿ ಮನೆಯ ಮುಂದೆ ಕುಳಿತು ಅಲ್ಲಿ ಏನು ನಡೆಯುತ್ತೆ ನೋಡಲೇಬೇಕೆಂದು ನಿರ್ಧರಿಸಿ ಬಾಗಿಲ ಮುಂದೆ ಕುಳಿತೆವು. ಅಷ್ಟೊತ್ತಿಗೆ ಮಧ್ಯರಾತ್ರಿ ದಾಟಿ ಹೋಗಿತ್ತು. ಯಾವಾಗ ನಿದ್ರೆಗೆ ಜಾರಿದೆವು ಗೊತ್ತಾಗ್ಲಿಲ್ಲ. ಕಣ್ಣು ಬಿಟ್ಟಾಗ ಬೆಳಗು ಹರಿದಿತ್ತು. ರಾತ್ರಿ ಬೇರಾವ ಘಟನೆಗಳು ನಡೆಯಲಿಲ್ಲ. ಅಲ್ಲಿಂದ ಎದ್ದು ತೋಟದ ದಾರಿಯಲ್ಲಿ ಮುನ್ನಡೆದಿದ್ದೆವು. ಸ್ವಲ್ಪ ಮುಂದೆ ಬಂದ ಮೇಲೆ ನಮಗೆ ನಮ್ಮನ್ನ ಅಲ್ಲಿಗೆ ಕರೆತಂದಿದ್ದ ಸ್ಥಳೀಯ ಸಿಕ್ಕಿದ್ದ. ಬದುಕಿ ಬಂದ್ರ ಎಂಬಂತೆ ನಮ್ಮನ್ನ ನೋಡ್ದ. ನಾವು ಅವನನ್ನ ಕರೆದುಕೊಂಡು ಆ ಮನೆಯಲ್ಲಿ ಯಾರೂ ಇಲ್ಲ, ಆ ತೋಟವನ್ನ ಲಪಟಾಯಿಸಲು ದೆವ್ವದ ಕತೆ ಕಟ್ಟಿ ಅಲ್ಲಿಗೆ ಬರುವ ಜನರನ್ನ ಹೆದರಿಸ್ತಾ ಇದ್ದಾರೆ ಎಂದು ಹೇಳಿ ಅವರ ಮೂಢನಂಬಿಕೆಯ ಬಗ್ಗೆ ಮನವರಿಕೆ ಮಾಡುತ್ತಾ ಬಂದಿದ್ದೆವು. ಹಾಗೆ ದಾರಿಯಲ್ಲಿ ಸಿಕ್ಕ ಬಾವಿಯ ಹತ್ತಿರ ಬಂದು ನೋಡಿದಾಗ ಆ ಬಾವಿಯಲ್ಲಿ ಗಿಡದಿಂದ ಕಳಚಿದ ತೆಂಗಿನ ದೊಡ್ಡ ಗರಿಯೊಂದು ಬಿದ್ದಿತ್ತು. ಬಹುಶಃ ರಾತ್ರಿ ಆ ಗರಿಯೇ ಬಾವಿಯಲ್ಲಿ ಬಿದ್ದು ನಮ್ಮನ್ನ ಹೆದರಿಸಿರ್ಬೋದು ಅನ್ನಿಸಿತ್ತು. ಅದೆಲ್ಲವನ್ನ ಮೆಲುಕು ಹಾಕುತ್ತಾ ಅದೆಲ್ಲ ಮನುಷ್ಯರೇ ಸೃಷ್ಟಿ ಮಾಡಿರುವ ಕಥೆ ಎಂದು ಸ್ಥಳೀಯನಿಗೆ ಮನವರಿಕೆ ಮಾಡಿ ತೋಟವನ್ನ ದಾಟಿ ಅಲ್ಲಿಂದ ಹೊರಬಂದಿದ್ದೆವು. ಸ್ಥಳೀಯನಿಗೆ ನಮ್ಮ ಮಾತಿನಿಂದ ಅದು ಮೂಢನಂಬಿಕೆ ಎಂದು ಅರಿವಾಗಿತ್ತು. ಆತ ಇನ್ನು ಮೇಲೆ ಗಟ್ಟಿ ಧೈರ್ಯದಿಂದ ಆ ತೋಟಕ್ಕೆ ಹೋಗ್ತೇನೆಂದು ಹೇಳಿ ನಮ್ಮನ್ನ ಕಳುಹಿಸಿಕೊಟ್ಟಿದ್ದ.
ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ನಮ್ಮವ್ರನ್ನ, ನಮ್ಮ ಟೀಮ್ನ, ಪ್ರಜಾ ಟಿವಿ ಟೀಮ್ನವ್ರನ್ನ ಬೆಂಗಳೂರಿಗೆ ನೀವು ಬರಬೇಕು.
ಜನ ಹೆದರುವಂತಹ ಭಯಾನಕತೆಯನ್ನು ಸೃಷ್ಟಿಸಿ ಇಷ್ಟು ದಿನ ರಹಸ್ಯವಾಗಿ ಕಾಡ್ತಾ ಇದ್ದ ಈ ಸ್ಥಳವಿರುವುದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೋಡೂರಿನ ಹೊರವಲಯದಲ್ಲಿ. ಇಂತಹ ಒಂಟಿ ಮನೆ ತೋಟದ ರಹಸ್ಯವನ್ನ ಬಯಲು ಮಾಡಿದ ಖುಷಿ ನಮ್ಮಲ್ಲಿತ್ತು. ಆ ಖುಷಿಯಲ್ಲಿಯೇ ವಾಪಸ್ಸಾಗಿದ್ದೆವು.
ಕೊನೆಗೂ ಆ ತೋಟದ ಮನೆಯ ರಹಸ್ಯ ಬಯಲಾಗಿತ್ತು. ಆ ಕಳ್ಳಕಾಕರೆ ಅಲ್ಲಿ ತಮ್ಮ ಕೈಚಳಕ ಸಾಧಿಸಲು ದೆವ್ವಭೂತದ ಕತೆ ಕಟ್ಟಿ ಈ ತಂತ್ರ ಹೂಡಿರುವುದು ಅಂತ ಖಚಿತವಾಗಿತ್ತು. ಇದೆಲ್ಲವನ್ನ ಗಮನಿಸಿದಾಗ ಆ ತೋಟದ ಆಸ್ತಿ ಲಪಟಾಯಿಸಲು ಕೆಲವೊಂದು ಸಾರಿ ಇಂಥ ದೆವ್ವಭೂತದ ಕತೆ ಕಟ್ಟುತ್ತಾರೆ. ನಂಬಿಕೆ ಮತ್ತು ಭಯದಲ್ಲಿ ಇದು ಸಾಧ್ಯ ಅನಿಸುವುದು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: ಪ್ರಜಾ ಟಿವಿ ಇದು ಸಾಧ್ಯ ವಿಭಾಗ, ಶೇಜಾನ್ ಲ್ಯಾವೆಲೆ, ನಾಲ್ಕನೇ ಮಹಡಿ, ನಂಬರ್ ಹದಿನೈದು, ವಾಲ್ಟನ್ ರೋಡ್, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಫೋನ್ ನಂಬರ್ ಏಳು ಸೊನ್ನೆ ಎರಡು ಎರಡು ಸೊನ್ನೆ ಒಂದು ಸೊನ್ನೆ ಐದು ಒಂದು ಒಂಬತ್ತು.